ನಮಸ್ತೆ ಸರ್.
ನಮಸ್ತೆ ಅಮ್ಮ, ರವೀಶ್ ಅಂತ ಹೇಳ್ಬಿಟ್ಟು.
ತಮ್ಮ ಹೆಸರು? ಸರ್, ನೀವು ಕೃಷಿ ಮೇಳಕ್ಕೆ ಎಷ್ಟು ವರ್ಷದಿಂದ ಬರ್ತಾ ಇದ್ದೀರಾ?
ನಾನು ಸುಮಾರು 3 ವರ್ಷದಿಂದ ಬರ್ತಾ ಇದ್ದೀನಿ.
ಹಾಂ
ಇದು 3ನೇ ವರ್ಷ ನಾನು ಕೃಷಿ ಮೇಳಕ್ಕೆ ಬರ್ತಾ ಇದ್ದೀನಿ.
ಸರ್, ಕಳೆದ ವರ್ಷಕ್ಕೂ ಈ ವರ್ಷಕ್ಕೂ ಏನು ಡಿಫ್ರೆನ್ಸ್ ಅಂತ ಅನಿಸ್ತಿದೆ ನಿಮಗೆ?
ಕಳೆದ ವರ್ಷಕ್ಕಿಂತ ಈ ವರ್ಷ ತುಂಬ ಚೆನ್ನಾಗಿದೆ. ಜೊತೆಗೆ ಜನಸಂಖ್ಯೆನೂ ಜಾಸ್ತಿ ಆಗಿದೆ, ರೈತರ ಸಂಖ್ಯೆನೂ ಕೂಡ ಈ ವರ್ಷ ಜಾಸ್ತಿ ಬರ್ತಾ ಇದ್ದಾರೆ.
ಹ್ಞೂ ಹ್ಞೂ
ಈ ಥರ ಉತ್ತೇಜನ ನೀಡೋದ್ರಿಂದ ರೈತರಿಗೂ ಕೂಡ ಸುಮಾರು ಅಂದರೆ ನಮ್ಮ ಮೀಡಿಯಾ ಜಾಸ್ತಿ ಆಗಿರೋದ್ರಿಂದ ರೈತರುಗಳಿಗೆ ಮತ್ತು ಯುವಕರಿಗೆ ಅದು ಬೇಗ ತಲುಪ್ತಾ ಇದೆ.
ಹ್ಞೂ.
ತಲುಪೋದ್ರಿಂದ Krishi mela ನಡೀತಿದೆ ಅಂತ ಹೇಳ್ಬಿಟ್ಟು ಇಲ್ಲಿ ಗೊತ್ತಾಗ್ತಾ ಇದೆ.
ಇಲ್ಲಿಂದ ನೀವು ಯಾವುದಾದ್ರೂ ಮಾಹಿತಿ ತಗೊಂಡು ನಿಮ್ಮ ಗದ್ದೆ ತೋಟದಲ್ಲಿ ಅಳವಡಿಸ್ಕೊಂಡಿದ್ದೀರಾ ಸರ್? ಯಾವುದಾದ್ರೂ ಮಾಹಿತಿ ನಿಮಗೆ?
ನಾವು ಇಂಥದೇ ಮಾಹಿತಿ ಅಂತ ಇಲ್ಲ, ಇಲ್ಲಿ ಬಂದು ನೋಡೋದ್ರಿಂದ ನಮ್ಗೇನಾಗುತ್ತೆ ಅಂದರೆ ಕೆಲವಾರು ಮಾಹಿತಿಗಳನ್ನ ತಗೊಳ್ಬೋದು. ಎಲ್ಲರೂ ಏನು ಬೆಳೀತಾರೆ ಅಂತ ಬಿಟ್ಟು ಅದನ್ನು ತಗೊಂಡು ನಾವು ಮಾಮೂಲಿ ಪದ್ಧತಿಯಂತೆ ನಾವು ಬೆಳೆಸ್ಕೊಂಡು ಹೋಗ್ತಾ ಇರ್ತೀವಿ. ನಾವು ಬೇರೆ ಕುಕ್ಕುಟ ಪಾಲನೆ ಇರ್ಬೋದು, ಹೈನುಗಾರಿಕೆ ಇರ್ಬೋದು, ಈ ಮತ್ತು ಏನು ಆರ್ಗ್ಯಾನಿಕ್ ಕೃಷಿಯನ್ನು ಸ್ಟಾರ್ಟ್ ಮಾಡಿದಾರೋ ಅದ್ರ ಬಗ್ಗೆ ಸ್ವಲ್ಪ ನಾವು ಇನ್ನೂ ಮುಂದುವರಿಬೇಕಾಗುತ್ತೆ. ಆದರೂ ಕೂಡ ನಾವು ಇನ್ನೂ ಹಿಂದೆ ಇದ್ದೀವಿ, ಆರ್ಗ್ಯಾನಿಕ್ನಲ್ಲಿ ಹಿಂದೆ ಇದ್ದೀವಿ. ಸಮಗ್ರ ಕೃಷಿ ಈ ವರ್ಷ ಸಮಗ್ರ ಕೃಷಿ ಬಗ್ಗೆ ಸಿಕ್ಕಾಪಟ್ಟೆ ಒತ್ತು ಕೊಟ್ಟಿದ್ದಾರೆ.
ಹ್ಞೂ ಹ್ಞೂ.
ಇದೆಲ್ಲ ನೋಡಿದ್ರೆ ಯುವ ರೈತರು ಕೂಡ ಈ ಕಡೆ ಬರ್ತಾ ಇರಬೇಕು. ಯುವ ರೈತರು, ನಮ್ಮ ರೈತರು, ಯುವಕರು ರೈತರಾಗಿ ಪರಿವರ್ತನೆ ಆದಷ್ಟು ದೇಶಕ್ಕೆ ಅನುಕೂಲ ಆಗುತ್ತೆ.
ಹೌದು. ಹ್ಮ್. ನಿಮಗೆ ಇವತ್ತು ನೋಡಿದಂಥ ಸ್ಟಾಲ್ ಯಾವ್ದು ಇಷ್ಟ ಆಯಿತು? ಯಾವುದು ಆಕರ್ಷಣೀಯ ಅಂತ ಅನಿಸ್ತು?
ಸ್ಟಾಲ್ನಲ್ಲಿ ನನಗೆ ತುಂಬ ಈ ಯಾವುದು ಇದು ಹೂವು ಇದೆಯಲ್ಲ, ಹೂವುದು ಫ್ಲವರ್ ಕೇಶನು ತುಂಬ ಚೆನ್ನಾಗಿದೆ.
ಹಾಂ, ಫ್ಲವರ್.
ಫ್ಲವರ್ ಕೇಶನ್ ಚೆನ್ನಾಗಿದೆ. ಮತ್ತು ಅದು ಕೀಟ ಅಂತ ಹೇಳ್ಬಿಟ್ಟು ಒಂದು ಮಾಡಿದ್ದಾರೆ, ಅದು ತುಂಬ ಚೆನ್ನಾಗಿದೆ.
ಹಾಂ.
ಕೀಟದ ಬಗ್ಗೆ ಆದಂಥ ಕೆಲವು ಕೀಟಗಳ ಬಗ್ಗೆಯೂ ಕೂಡ ತುಂಬ ಚೆನ್ನಾಗಿದೆ.
ಹ್ಞೂ. Thank you, thank you sir.
Okay.